ಅಪ್ಪ ಕಾಲವಾದ ನಂತರ ಅಣ್ಣನಿಗೆ ಒಂದಿಷ್ಟು ಶಕ್ತಿ ತುಂಬುವಂಥ ಕೆಲಸ ನೀವು ಕೂಡ ಮಾಡ್ತೀರಿ.
ಇವನ್ ಒಳಗಡೆನೆ ಬಿಡಬೇಡಿ ಅಂತ ಇನ್ಸ್ಟ್ರಕ್ಷನ್ ಕೊಟ್ಟಿದ್ರು. ಫಸ್ಟ್ ಟೈಮ್ ಜೀನ್ಸ್ ಹಾಕೊಂಡು ಸರ್ ನನ್ನ ಜೀವನದಲ್ಲಿ.
ಓ ಹ್ಮ್
ನಾರ್ತ್ ಸ್ಟಾರ್ ಶೂದು ಅವಾಗ ಬಹಳ ಫೇಮಸ್. ದುಡ್ಡು ಎಣ್ಸೋಕ್ ಬರಲ್ಲ ಸರ್ ನನಗೆ. ಹಿಂಗೆ ಹಿಂಗೆ ಎತ್ತಿಟ್ಟೆ, 1 2 ಸತ್ಯ ಇದು ಆಗಿದ್ ನಿಜ.
ಹ್ಮ್ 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 ಹ್ಮ್
ಅವ್ರೇನು ಹೇಳಿದ್ರು, ಅಚ್ಚ ಅಚ್ಚ.
ಹ್ಮ್ ಮೊದಲ ಸಿನಿಮಾದ ಹಾಡು ಯಾವ ಸರ್?
ನಾವು ಮರೆಯಂಗೆ ಇಲ್ಲ ಸರ್.
ಒಳ್ಳೆ ಹೆಸರು ಕೊಟ್ಟರು.
ಅವ್ರು ಬರೆದಿರೋ ಹಾಡುಗಳೆಲ್ಲ ಅದ್ಭುತನೇ
ಹೌದು ಹೌದು. ಅಪ್ಪ ಕಾಲವಾದ ನಂತರ ಅಣ್ಣನಿಗೆ ಒಂದಿಷ್ಟು ಶಕ್ತಿ ತುಂಬುವಂಥ ಕೆಲಸ ನೀವು ಕೂಡ ಮಾಡ್ತೀರಿ. ಆಮೇಲೆ ಅಣ್ಣನ ಒಂದಿಷ್ಟು ಬಿಸ್ನೆಸ್ ಮಾಡ್ಬೇಕಂತ ಶುರು ಮಾಡ್ತಾರೆ.
ಸರ್. ನಾನು ಕನ್ನಡ ಮೀಡಿಯಮಲ್ಲಿ ಓದಿದಾಗ ಅಣ್ಣನ ಮುಂದಿತ್ತು ಮನೋರಂಜನ್ಗೆ, ಇವನು ಬುದ್ಧಿವಂತ ಇದ್ದಾನೆ, ನಮ್ಮ ಮನೆಯಲ್ಲಿ ಯಾರು ಕಾಲೇಜ್ಗೆ ಹೋಗ್ಲಿಲ್ಲ, ಓದಲಿಲ್ಲ.
ಹಾಂ ಹ್ಞೂ ಸರ್. ಹಾಂ ಹ್ಞೂ ಹೋಗಲಿಲ್ಲ. ಹ್ಞೂ
ಯಾಕಂದ್ರೆ ಇವರು ಭಾಳ ಅದ್ಭುತವಾದ ಒಳ್ಳೆ ಸ್ಟೂಡೆಂಟು ಮನೋರಣ್ಣ, ಓದೋಕ್ಕಾಗಲಿಲ್ಲ.
ಅಣ್ಣ ಅದೇ ಕಿತ್ತು ತಿನ್ನೋ ಬಡತನ ಅವಾಗ ನೀವೇ ಹೇಳ್ತಾ ಇದ್ರಿ.
ಯಾಕಂದ್ರೆ ಮನೇಲಿ ಕಷ್ಟ, ಇವ್ರು ಕೆಲ್ಸಕ್ಕೆ ಸೇರ್ಕೊಂಡ್ರು. ಹಾಂ ಹೌದು.
ಹೌದು.
ಸೊ ಇವರು ಕೆಲ್ಸಕ್ಕೆ ಸೇರ್ಕೊಂಡ್ರು. ಜೈನ್ ಬ್ರದರ್ಸ್ ಅಂದ್ಬಿಟ್ಟು ಇವಾಗಿಲ್ಲ, ಅವ್ರನ್ನ ಪೂಜ್ಯ ಗುರುಗಳು ಅಂತಾರೆ ಅಣ್ಣವರು.
ಹ್ಞೂ ಓಕೆ. ಹ್ಞೂ ಹ್ಞೂ
ನಾವು ಕೂಡ ಇವತ್ತು ಪೂಜ್ಯ ಗುರುಗಳೇ ಅವ್ರು ನಮಗೆ.
ಓಕೆ.
ಯಾಕಂದ್ರೆ ನಾವು ಕೆಲಸ ಕೊಟ್ಟು ದಾರಿ ತೋರಿಸಿದಂಥ ಜೈನ್ ಬ್ರದರ್ಸ್ ಇರಲ್ಲ ಜೈನ್ ಅವರು, ಮರೆಯಂಗಿಲ್ಲ ನಾವು.
ಹಾಂ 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 ಹೌದು.
ಸೊ ಇವ್ರಿಗೆ ಹೆಂಗೆ ಏನಂದ್ರೆ, ಇವನು ಓದ್ತಾನೆ, ಇವ್ನು ಓದಿಸ್ಬೇಕು, IAS KAS ಏನೋ ಒಂದು ಮಾಡ್ಬೇಕು ಇವ್ನಿಗೆ ಅಧಿಕಾರಿ ಅಂತ ಅವರಿಗೆ.
ಹ್ಞೂ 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 ಹ್ಞೂ
ನನಗೆ ಅವಾಗ ಗಾಂಧಿನಗರದಲ್ಲಿ ಆಫೀಸ್ ಇತ್ತು.
ಹ್ಞೂ
ಇವನ್ ಒಳಗಡೆನೆ ಬಿಡಬೇಡಿ ಅಂತ ಇನ್ಸ್ಟ್ರಕ್ಷನ್ ಕೊಟ್ಟಿದ್ರು. ಎಲ್ಲಿ ಬಿಸ್ನೆಸ್ ಬಂದ್ಬಿಡ್ತೀನಿ ಅಂತ ಒಂದು ಭಯ ಅವರಿಗೆ.
<laughs> ಬಂದ್ಬಿಡ್ತೀವಿ ಅಂತ. ಹಾಂ ಹಾಂ
ಕಡೆಗೆ ಅಣ್ಣನಿಗೆ ಯಾಕೋ ಸ್ವಲ್ಪ ಒಂಚೂರು ಆರೋಗ್ಯ ಸರಿ ಇಲ್ಲ, ಒಂದು 15 ದಿನಕ್ಕೆ.
ಹ್ಞೂ ಹ್ಞೂ
ನನಗೆ ಅವಾಗ ಹಾಲಿಡೇ ಇತ್ತು, ಆಚಾರ್ಯ ಪಾಠಶಾಲೆಗೆ ಹೋಗ್ತಾ ಇದ್ದೆ ನಾನು ಕಾಲೇಜ್ಗೆ.
ಓಕೆ. ಹ್ಞೂ ಹ್ಞೂ
ಹಾಲಿಡೇ ಇದ್ದಾಗ ಸ್ವಲ್ಪ ದಿನ ಹೋಗೋಣ ಅಂತ ಹೋದೆ. ಫಸ್ಟ್ ಟೈಮ್ ಜೀನ್ಸ್ ಹಾಕೊಂಡು ಸರ್ ನನ್ನ ಜೀವನದಲ್ಲಿ.
ಓ ಹ್ಞೂ <laughs>
ನಾರ್ತ್ ಸ್ಟಾರ್ ಶೂದು ಅವಾಗ ಭಾಳ ಫೇಮಸ್ಸು.
ಹ್ಞೂ ಓಕೆ.
ಬಾಟ ಬಿಟ್ಟರೆ ನಾರ್ತ್ ಸ್ಟಾರು ಬ್ರ್ಯಾಂಡೆಡ್ ಎರಡೇ.
ಬ್ರ್ಯಾಂಡೆಡ್ ಅವಾಗ. ಹಾಂ ಹ್ಞೂ
ನಾರ್ತ್ ಸ್ಟಾರ್ ಹಾಕೊಂಡಿದ್ರೆ ಸ್ವಲ್ಪ ಪರವಾಗಿಲ್ಲಪ್ಪ ಅಂದ್ಕೊಂಡು ಸ್ಟೈಲಿಶ್.
ಹ್ಞೂ ಹ್ಞೂ ಪರವಾಗಿಲ್ಲ. ಲೆವೆಲ್. ಹೌದು. ಹ್ಞೂ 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 <laughs> ಹಾಂ ಹಾಂ
ಇವಾಗ ಲೆವೆಲ್ ಸೌಂಡು ಏನೇನು ಅಂತಾರಲ್ಲ ಹಂಗೆಲ್ಲ ಏನೋ ಒಂದು ಸ್ವಲ್ಪ ಸ್ಟೈಲಿಶ್ ಅಷ್ಟೇ. ಅದನ್ನ ಹಾಕೊಂಡು ಹೋದೆ. ಹೋದ ಇಟ್ಕೆನೆ ನೋಡ್ತೀನಿ ಅಲ್ಲಿ ವಾತಾವರಣ ನನಗೇನು ಅರ್ಥನೇ ಆಗ್ತಾಯಿಲ್ಲ, ಬಿಸ್ನೆಸ್ ಗೊತ್ತಿಲ್ಲ ನನಗೆ.
ಓಕೆ. ಹ್ಞೂ ಹ್ಞೂ
ಮ್ಯಾನೇಜರು ಅಲ್ಲಿ ಕೂತವ್ರೆ, ಸ್ಟಾಫ್ ಕೆಲಸ ಮಾಡ್ತಾ ಇದ್ದಾರೆ, ಡೀಲರ್ಸ್ ಬರ್ತಾರೆ ಹೋಗ್ತಾರೆ, ಹಣ ಯಾರೋ ಕತ್ತು ಕಟ್ಲೆ ಹಿಂಗೆ ತರ್ತಾ ಇದ್ದಾರೆ ಇಡ್ತಾ ಇದ್ದಾರೆ,
ಹ್ಞೂ ಹ್ಞೂ
ಎಲ್ಲ ಅಬ್ಸರ್ವ್ ಮಾಡಿದೆ ಅಷ್ಟೇ.
ಅಷ್ಟೇ. ಹ್ಞೂ
2-3 ದಿನ ಆದಮೇಲೆ ಅಣ್ಣವ್ರ ಚೇರಲ್ಲಿ ಮ್ಯಾನೇಜರ್ ಕೂತಿದ್ದಾರೆ, ನಾನು ಪಕ್ಕದಲ್ಲಿ ಕೂತಿದ್ದೀನಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಯಾರೋ ದುಡ್ಡು ಕೊಟ್ಟರು, ದುಡ್ಡು ಎಣ್ಸೋಕೆ ಬರಲ್ಲ ಸರ್ ನನಗೆ. ಹಿಂಗೆ ಹಿಂಗೆ ಎತ್ತಿಟ್ಟೆ, 1 2 ಸತ್ಯ ಇದು ಆಗಿದ್ದು ನಿಜ.
ಹ್ಞೂ ಹ್ಞೂ <laughs> ಹಾಂ ಹ್ಞೂ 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 ಹ್ಞೂ
ಆಮೇಲೆ ನನಗೆ ಕನ್ನಡ ತೆಲುಗು ಬಿಟ್ಟರೆ ಇನ್ನೇನು ಭಾಷೆನೇ ಬರಲ್ಲ.
ಬರಲ್ಲ. ಓಕೆ.
ಅವ್ರು ಹಿಂದಿಲಿ ಮಾತಾಡ್ತಾರೆ, ಕೆಲವರು ಇಂಗ್ಲೀಷಲ್ಲಿ ಮಾತಾಡ್ತಾರೆ, ಕೆಲವರು ಬೇರೆ ಭಾಷೆಯಲ್ಲಿ ಮಾತಾಡ್ತಾರೆ. ನನಗೆ ತಲೆಗೆ ಕೆಟ್ಟೋಯ್ತು.
ಹ್ಞೂ
ಆಮೇಲೆ ಏನಾಯಿತು, ಹಿಂಜರಿಕೆ ಬೇರೆ, ಏನಪ್ಪ ಇದು,
ಹೌದು, ಹೆಂಗೆ ಮಾತಾಡೋದು? ಹ್ಞೂ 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 ಅವಾಗ ಹಾಂ.
ಇನ್ಫಿನಿಟಿ ಕಾಂಪ್ಲೆಕ್ಸು. ಆಮೇಲೆ ಫಸ್ಟ್ ವರ್ಡ್ ನಾನು ಹಿಂದಿಲಿ ಸ್ಟಾರ್ಟ್ ಮಾಡಿ ಸರ್ ಲೈಫಲ್ಲಿ ಎಲ್ಲದಕ್ಕೂ.
ಹ್ಞೂ ಹ್ಞೂ ಹ್ಞೂ
ಅವ್ರೇನು ಹೇಳಿದ್ರು, ಅಚ್ಚ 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 ಅಂದ್ಬಿಟ್ಟು ಫಸ್ಟ್ ವರ್ಡ್ ಸ್ಟಾರ್ಟ್ ಮಾಡಿ ಸರ್ ನಾನು ಹಿಂದಿನಲ್ಲಿ, ಧೈರ್ಯ ಮಾಡಿ.
ಹಿಂದಿನ ಓಕೆ. ಹ್ಞೂ
ಇಷ್ಟಾಯ್ತಾ? ಇದಾದ್ಮೇಲೆ ಇವ್ರು ಗೊತ್ತಾಗ್ಬಿಡ್ತು, ಓ ಇವನು ಆಫೀಸ್ಗೆ ಹೋಗಿದ್ದಾನೆ, ಇವನು ಸೇರ್ಬಾರ್ದು ಅಂತ.
ಹ್ಞೂ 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 ಹ್ಞೂ
ಅಷ್ಟೊತ್ತಿಗೆ ಒಂದು ಘಟನೆ ಆಯ್ತು ಸರ್. ಯಾರೋ ತುಂಬ ಬೇಕಾದವರನ್ನೇ ನನ್ನ ಕಣ್ಣು ಮುಂದೆನೆ
ಹ್ಞೂ ಹ್ಞೂ
ಗೋಡೌನಲ್ಲಿ, ನಮ್ಮ ಗೋಡೌನಲ್ಲಿ ಇವರು ಒಬ್ಬರೇ ಎಲ್ಲ ರಾಜಿಗಳು ಸುತ್ತಬೇಕು, ಬಿಸ್ನೆಸ್ ನೋಡಬೇಕು, ಎಲ್ಲ ನೋಡ್ಬೇಕಲ್ಲ, ಅಕೌಂಟ್ಸ್ ನೋಡ್ಬೇಕಲ್ಲ.
ಹ್ಞೂ ಹ್ಞೂ ಹೌದೌದು.
ಆ ಟೈಮಲ್ಲಿ ಕಳ್ತನ ಆಗಿತ್ತು, ನನ್ನ ಕಣ್ಣು ಮುಂದೆ ನೋಡ್ಬಿಟ್ಟೆ.
ಹ್ಞೂ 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 ಆಗ್ತಿಲ್ಲ.
ಅದನ್ನ ಹೇಳೋಕ್ಕೂ ಆಗ್ತಾಯಿಲ್ಲ ನನಗೆ. ಅಣ್ಣ ಕಳ್ತನ ಮಾಡಿದಾರೆ ಅಂದ್ಬಿಟ್ಟು ದೊಡ್ಡವರು ಅಂತ ಹೇಳೋಕ್ಕಾಗ್ತಿಲ್ಲ, ಅಷ್ಟು ಭಯ ನನಗೆ ಇವ್ರು ಕಂಡ್ರೆ.
ಅದೇ ಅದೇ ಹಾಂ, ಅದೇ ಅದೇ ಅಣ್ಣನ ಕಂಡ್ರೆ. ಹ್ಞೂ
15 ದಿನ ಆದಮೇಲೆ ಈಗ ನೋಡಿ ಸ್ವಲ್ಪ ಸ್ವಲ್ಪ ಹಿಂಗೆ ಹೇಳ್ಬಿಟ್ಟೆ.
ಹ್ಞೂ
ಆಮೇಲೆ ಇವರೆಲ್ಲ ಬೈದ್ಬಿಡ್ತಾರ ಅಂತ, ಇವನೇನು ಏನು ನೋಡಿದ್ನೋ ಇವನು ಚಿಕ್ಕ ಹುಡುಗ, ಇವನು ಗೊತ್ತಾಗಲ್ಲ ಅಂದ್ಬಿಟ್ಟು ಬೈಸ್ಕೊಳಕ್ಕಾಗಲ್ಲ, ಭಯ ನನಗೆ.
ಹ್ಞೂ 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 ಆಗಲ್ಲ. ಹೌದು ಹೌದು. ಹ್ಞೂ
ಕರೆಕ್ಟಾಗಿ ಹೇಳಿ ಒಂದು 2-3 ತಿಂಗಳಲ್ಲಿ ಕನ್ಫರ್ಮ್ ಆಗೋಯ್ತು ಸರ್. ಅಷ್ಟೊತ್ತಿಗೆ ಲಕ್ಷಾಂತರ ರೂಪಾಯಿ ಹೋಗ್ಬಿಟ್ಟಿತ್ತು, ಭಾಳ ದಿನದಿಂದ ನಡೆದಿದೆ.
ಓ ಅದೇ ಅದೇ ಗೊತ್ತಾಗಿಲ್ಲ. ಹ್ಞೂ
ಸೊ ಆ ಟೈಮಲ್ಲಿ ನಾನು ಕಾಲೇಜು ಇಲ್ಲಿ office, college office, first B Com ಆಯಿತು, ಸೆಕೆಂಡ್ BCom enter ಆಗುತ್ತೆ ಸರ್.
ಹ್ಞೂ ಓ ಹ್ಞೂ ಹ್ಞೂ
ನಾನು ಕಾಲೇಜು ಹೋಗಿದ್ದು ಅಷ್ಟೇ ಹೊರತು ಕಾಲೇಜಿನ ಅನುಭವಿಸ್ಲಿಲ್ಲ ನಾನು.
ಓಕೆ. ಮೈಂಡೆಲ್ಲ ಈ ಕಡೆನೇ ಇತ್ತು.
ಒಂದು ಪೀರಿಯಡ್ ಅಷ್ಟೇ ಸರ್, 2 ಪೀರಿಯಡ್ ವಾಪಸ್ ಇಮಿಡಿಯೇಟಾಗಿ ಆಫೀಸ್ ಬಂದ್ಬಿಡ್ತಾ ಇದ್ದೆ.
ಓಹ್. ಹ್ಞೂ ಹ್ಞೂ ಅವಾಗಲೇ ಸೆಳೆತ.
ವಿಧಿ ಇಲ್ಲ, ವಿಧಿ ಇಲ್ಲ.
ಹ್ಞೂ ಹ್ಞೂ ಮಾಡಲೇಬೇಕಿತ್ತು. ಹ್ಞೂ
ಆಮೇಲೆ ಜೊತೆಗೆ ಸೆಕೆಂಡ್ PUCಯನ್ನು ನಾನು ಕಾಲೇಜಲ್ಲಿ ಕೂತ್ಕೊಂಡು ಲೆಕ್ಚರರ್ಸ್ ಹೇಳ್ಕೊಟ್ಟಿರೋಂಥ ಪಾಠ ಕೇಳ್ಬಿಟ್ಟು ನಾನು ಪಾಸ್ ಆಗಲಿಲ್ಲ ಸರ್.
ಹ್ಞೂ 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 ಹಾಂ ಹಾಂ ಹ್ಞೂ ಅದನ್ನು ಕೇಳ್ಕೊಂಡು.
ಈ ರಿವಿಷನ್ ಮಾಡ್ತಾರಲ್ಲ ಹುಡುಗರು ನೈಟು, ಈ ಕುಡುಮಿಗಳು ಅಂತ ಹೇಳ್ತಾ ಇದ್ವಿ ನಾವು ತುಂಬ ಓದೋರಿಗೆ.
ಹೌದು. ಹ್ಞೂ
ಎಲ್ಲ ನನ್ನ ಸ್ನೇಹಿತರು ಒಳ್ಳೆ ಬುದ್ಧಿವಂತರಿದ್ರು. ಅವ್ರ ಜೊತೆಲಿ ಎಕ್ಸಾಮ್ ಟೈಮಲ್ಲಿ ಫೆಬ್ರವರಿ ಮಾರ್ಚ್ ಎಕ್ಸಾಮ್ ಅಂದರೆ ಫೆಬ್ರವರಿ ಕೂತ್ಕೊತಾ ಇದ್ದೆ.
ಹ್ಞೂ
ಅವ್ರು ಏನೇನು ಮಾಡ್ತಾರೆ ಎಲ್ಲ ನೋಡ್ಕೊಂಬಿಟ್ಟು ಸೆಕೆಂಡ್ ಕ್ಲಾಸಲ್ಲಿ ಪಾಸ್ ಆಗ್ಬಿಟ್ಟೆ ನಾನು ಸೆಕೆಂಡ್ PUC.
ಓ ಕೇಳ್ಕೊಂಡೆ.
ನಿಜವಾಗ್ಲೂ ಸರ್, ಸತ್ಯ ಇದು. ಸೊ ಹಿಂಗೆ ನನ್ನ ಓದು ಅಲ್ಲಿಗೆ ಸೆಕೆಂಡ್ BCom ಆದ್ಮೇಲೆ ಆಗಲಿಲ್ಲ,
ಓಕೆ. ಸ್ಟಾಪ್. ಹ್ಞೂ
ಕಂಟಿನ್ಯೂಟಿ ಬಿಸ್ನೆಸ್ಗೆ ಬಂದ್ಬಿಟ್ಟೆ.
ಬಿಸ್ನೆಸ್ ಕಡೆ. ಅಣ್ಣ ಆವಾಗ ನೀವು ಈ ಕ್ಯಾಸೆಟ್ ಕಂಪ್ನಿಗೂ ಮೊದಲು ಮಾಡ್ತಾ ಇದ್ದ ಬಿಸ್ನೆಸ್ ಏನು ಸರ್ ಅಣ್ಣ?
ನಮ್ಮ ಮನೋಹರ್ ನಾಯ್ಡು ಅವರು 250 ರೂಪಾಯಿಗೆ MGM market ಅವನಿ ರೋಡಲ್ಲಿ ಜೈನ್ ಬ್ರದರ್ಸ್ ಅಂತ ಕಾಸ್ಮೆಟಿಕ್ ಶಾಪ್, ಅವ್ರು ಹೋಲ್ಸೇಲರ್ಸು ಕಾಸ್ಮೆಟಿಕ್ ಇಡೀ ಬೆಂಗಳೂರಿಗೆ, ಅಲ್ಲಿ ಸೇಲ್ಸ್ ಮ್ಯಾನ್ ಆಗಿ ವರ್ಕ್ ಮಾಡ್ತಾಯಿದ್ರು.
ಹ್ಞೂ ಓಕೆ. ಹ್ಞೂ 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 ಕಸ್ಟಮರ್ ಹೋಲ್ಸೇಲ್. ಹಾಂ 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 ಓಕೆ. ಸೇಲ್ಸ್ಮ್ಯಾನ್ ಆಗಿ. ಹಾಂ.
ಅದಾದಮೇಲೆ ಆನಂದ್ ಎಲೆಕ್ಟ್ರಾನಿಕ್ಸ್ ಅಂತ
ಹ್ಞೂ ಹ್ಞೂ ಹ್ಞೂ
ಅವ್ರ ಬಾಸ್ಗೆ ಕೇಳಿ ಜೈನ್ ಸಾಹೇಬರಿಗೆ, ನಾನು ಬಿಸ್ನೆಸ್ ಮಾಡ್ಬೋದಾ, ನೀವು ಪರ್ಮಿಷನ್ ಕೊಟ್ಟರೆ ಕೇಳಿದ್ದಕ್ಕೆ ಅವ್ರು ಬೇಟಾ ಕರೋ ಬೇಟಾ, ಹಾಂ ನೋಡಿ ಎಂಥ ದೊಡ್ಡ ಮನುಷ್ಯ, ಬೆಂತಡ್ಡಿ ನೀನು ಮಾಡು, ನಾನೇ ಓಪನ್ ಮಾಡ್ತೀನಿ ಅಂತ ಹೇಳಿದ್ಮೇಲೆ ಇವರು 500 ರೂಪಾಯಿನಲ್ಲಿ 5 ಕ್ಯಾಸೆಟ್ ತೊಗೊಂಡು
ಹ್ಞೂ ಹ್ಞೂ ಚಲೋ. ಹ್ಞೂ ಹ್ಞೂ ಅಲ್ವಾ? ಸೂಪರ್. ಹ್ಞೂ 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 ಶುರು ಮಾಡಿದ್ದು
ಶುರು ಮಾಡಿದ್ರು ಸರ್.
500 ರೂಪಾಯಿ 5 ಕ್ಯಾಸೆಟ್ಟು. ಇದು ಯಾವ ಇಯರ್ ಸರ್?
ಇದು 74, 75 ಸರ್.
75 ಆಗ ಶುರು ಮಾಡಿದ್ದು. ಅಣ್ಣ ಶುರು ಮಾಡಿದಂಥ ಮೊದಲ ಸಿನಿಮಾದ ಹಾಡು ಯಾವ ಸರ್? ಯಾವ ಸಿನಿಮಾದ್ದು?
ಶ್ರೀ ಚಾಮುಂಡೇಶ್ವರಿ ಪೂಜಾ ಮಹಿಮೆ,
ಹಾಂ ಹಾಂ
ವಿಠಲಾಚಾರ್ಯ ಅವರ ಸಿನಿಮಾ ನಿರ್ಮಾಣ.
ಹ್ಞೂ
ಹನುಮಂತಾಚಾರ್ಯ ಸಾಹೇಬರು ಅಂತಿದ್ರು, ಹಿರಿಯರು, ತಾವು ನೋಡಿರ್ತೀರ, ಅಣ್ಣವ್ರ ಪಿಕ್ಚರ್ನಲ್ಲೆಲ್ಲ ಆ್ಯಕ್ಟ್ ಮಾಡೋರು ಅವರು, ಭಾಳ ಅದ್ಭುತವಾಗಿ ಆ್ಯಕ್ಟ್ ಮಾಡೋರು, ಭಾಳ ಒಳ್ಳೆ ಜನ.
ಹ್ಞೂ ಹ್ಞೂ ಅಣ್ಣವ್ರ ಪಿಕ್ಚರ್ ಆ್ಯಕ್ಟ್ ಮಾಡೋರು. ಹೌದು ಹೌದು. ಹಾಂ
ಅವ್ರು ಇಸ್ಕೊಟ್ಟಿದ್ದು ಸರ್ ನಮಗೆ ರೈಟ್ಸು ಆ ಕಾಲದಲ್ಲಿ.
ಹ್ಞೂ ಆ ಕಾಲದಲ್ಲಿ.
ಸೊ ಅವ್ರು ನೆನೆಸ್ಕೊಳ್ಳಬೇಕು.
ಎಷ್ಟು ಸಾಂಗು ಸರ್ ಆಗ ಆ ಸಿನಿಮಾ?
4, 5 ಆಗಿತ್ತು.
5 ಹಾಡಿತ್ತು. ಹ್ಞೂ
ಸೊ ಅದು ತಗೊಳ್ಳೋಕ್ಕಿಂತ ಮುಂಚೆ ಒಂದು ಸಂಸ್ಥೆ ಮಾಡಬೇಕು, ಧ್ವನಿ ಸುರುಳಿಗೆ ಸಂಸ್ಥೆ ಮಾಡಬೇಕು ಅಂತ ಅಣ್ಣವ್ರಿಗೆ ಒಂದು ಐಡಿಯಾ ಬಂತು.
ಹ್ಞೂ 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 ಬೇಕು. ಹಾಂ ಹೌದು.
ಅಣ್ಣವ್ರಿಗೆ ಇದಕ್ಕೊಂದು ಹೆಸರು ಇಡ್ಬೇಕಲ್ಲ ಸಂಸ್ಥೆ ಅಂದರೆ,
ಹ್ಞೂ ಹೌದು.
ಯಾರು ಕೇಳೋದು? ದಿವಂಗತ ವಿಜಯ ನರಸಿಂಹ ಸಾಹೇಬ್ರನ್ನ ಒಂದಿನ ಆಫೀಸ್ ಬಂದಾಗ ಕೇಳಿದ್ರು, ಸರ್ ಈ ಥರ ಒಂದು ಸಂಗೀತ ಸಂಸ್ಥೆ ಸ್ಟಾರ್ಟ್ ಮಾಡ್ಬೇಕಂತಿದ್ದೀನಿ, ಪ್ರಾರಂಭ ಮಾಡಬೇಕು ಅಂತ, ಒಂದು ಹೆಸರು ಕೊಡಿ ಅಂತ, ನಾಮಕರಣ ಮಾಡಬೇಕು ಅಂತ.
ಹ್ಞೂ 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 ಹ್ಞೂ
ಮನೋರ್ಜಿ ಇವತ್ತು ಹೇಳ್ದಂಗಿದೆ, 24 ಗಂಟೆಯಲ್ಲಿ ಒಳ್ಳೆ ಹೆಸರು ಕೊಡ್ತೀನಿ ಬಿಡಿ ಅಂತ ಅವರು ಹೇಳೋದ್ರು.
ಹ್ಞೂ ಓಕೆ.
ಇವತ್ತು ಸಂಜೆ 5 ಗಂಟೆಗೆ ಹೇಳಿದ್ದಾರೆ, ನಾಳೆ ಸಂಜೆ 5 ಗಂಟೆಗೆ ಲಹರಿ ಅಂತ ಹೆಸರು ಕೊಟ್ಟಿದ್ದು ದಿವಂಗತ ವಿಜಯ ನರಸಿಂಹ ಸಾಹೇಬರು.
ಹ್ಞೂ ಓ,
ನಾವು ಅವ್ರು ಮರೆಯಂಗೆ ಇಲ್ಲ ಸರ್.
ಒಳ್ಳೆ ಹೆಸರು ಕೊಟ್ಟರು.
ಅವ್ರು ಬರೆದಿರೋ ಹಾಡುಗಳೆಲ್ಲ ಅದ್ಭುತನೇ.
ಹೌದು ಹೌದು.
ಸೊ ಅವರು ಹೆಸರು ಕೊಟ್ಟಿದ್ದವರು ಫಸ್ಟು ಸಿನಿಮಾ ಚಾಮುಂಡೇಶ್ವರಿ ಪೂಜಾ ಮಹಿಮೆ.
ಹ್ಞೂ ಹ್ಞೂ
ಅದಾದಮೇಲೆ 3 ಆಲ್ಬಮ್, ಇವಾಗ ಸೋಕಾಲ್ಡ್ ಆಲ್ಬಮ್ ಅಂತ ಏನು ಹೇಳ್ತಾರಲ್ಲ, 3 ಧ್ವನಿ ಸಾಂದ್ರಿಕೆಗಳನ್ನು ಬೇರೆ ಬೇರೆ, ಒಂದು ಭಕ್ತಿ ಅಷ್ಟದೇವಿ ದರ್ಶನ, ಕನ್ನಡದ ಕವಾಲಿ ಗೀತೆಗಳು, ಇನ್ನೊಂದು ವಿವಾಹ ಗೀತೆಗಳು, ಮೂರು ಪ್ರಾಜೆಕ್ಟನ್ನು ಸೌಂಡ್ ಆಫ್ ಮ್ಯೂಸಿಕ್ ಗುರು ಅವರಿದ್ದಾರಲ್ಲ, ಅವ್ರು ಕರೆಸಿ ಅಣ್ಣ 3 ಪ್ರಾಜೆಕ್ಟ್ ಮಾಡಿ ಅಂತಂದ್ರು.
ಹ್ಞೂ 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 ಓಕೆ. ಆ ಕಾಲಕ್ಕೆ ಮಾಡಿಬಿಟ್ರಿ ನೀವು. ಹ್ಞೂ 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 ಹ್ಞೂ
ನೋಡಿ, ಫಸ್ಟು ನಮ್ಮಲ್ಲಿ ಬಿಡುಗಡೆ ಆಗಿದ್ದು ಅಪ್ಪಟವಾದ 3 ಕನ್ನಡ ಗೀತೆಗಳು ಅಂತಂದ್ರೆ ಈ 3
ಕನ್ನಡ ಗೀತೆಗಳು ಮತ್ತು ಚಿತ್ರ ಕೂಡ ಚಾಮುಂಡಿ ಆಶೀರ್ವಾದ.
ಎಕ್ಸಾಕ್ಟ್ಲಿ. ಹೌದು ಸರ್, ಇದು ಸೌಂಡ್ ಆಫ್ ಮ್ಯೂಸಿಕ್ ಗುರು ಮಂಜುಳಾ ಗುರುರಾಜಮ್ಮ ಇದಾರಲ್ಲ, ಅವರು ಆಡಿದಂಥ ಮೊಟ್ಟ ಮೊದಲ ಧ್ವನಿ ಸುರುಳಿಗಳು ನಮ್ಮಲ್ಲಿ ಬಿಡುಗಡೆ ಆಗಿದೆ ಸರ್.
ಹ್ಞೂ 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 ಸೂಪರ್. ಹ್ಞೂ ಬಿಡುಗಡೆ ಆಯಿತು. ಹ್ಞೂ.
ತುಂಬ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.